Hello viewers, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ತುಂಬ ಸಿಂಪಲ್ಲಾಗಿ ಬಿಸ್ಕೆಟ್ ಕೇಕ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಬಿಸ್ಕೆಟ್ ಕೇಕ್ ಮಾಡೋದು ತುಂಬಾ ಈಸಿ, ಹಾಗೆ ಇದಕ್ಕೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾರೆ ಇವರು ಬೆಲ್ಲೈಕನ್ನ ಪ್ರೆಸ್ ಮಾಡೋ ಮೂಲಕ ನಮ್ಮ ರುಚಿ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನೀಗ ಬಿಸ್ಕೆಟ್ ಕೇಕ್ ಮಾಡ್ಕೊಳ್ಳೋಕ್ಕೆ ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಐದು ಬಿಸ್ಕೆಟ್ ಪ್ಯಾಕ್ ತೊಗೊಂಡಿದ್ದೀನಿ. ನೀವು ಯಾವ ಬಿಸ್ಕೆಟ್ ಬೇಕಿದ್ದರೂ ತೊಗೋಬೋದು. ನಾನು ಇಲ್ಲೊಂದು ಐದು ಬಿಸ್ಕೆಟ್ ಪ್ಯಾಕ್ ತೊಗೊಂಡಿದ್ದೀನಿ. ಈಗ ಈ ಬಿಸ್ಕೆಟ್ಗಳನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಈಗ ನಾನು ಎಲ್ಲ ಬಿಸ್ಕೆಟ್ಗಳನ್ನು ಕೂಡ ಈ ರೀತಿ ಬೌಲ್ನಲ್ಲಿ ಹಾಕ್ಕೊಂಡಿದ್ದೀನಿ. ಬೌಲಲ್ಲಿ ಹಾಕ್ಕೊಂಡಿರೋ ಬಿಸ್ಕೆಟ್ನೆಲ್ಲ ಕೂಡ ಈ ರೀತಿ ಎರಡೆರಡು ಪೀಸ್ ಮಾಡಬೇಕಾಗುತ್ತೆ. ಈ ರೀತಿ ತಗೊಂಡಿರೋ ಬಿಸ್ಕೆಟ್ಗಳನ್ನೆಲ್ಲ ಎರಡೆರಡು ಪೀಸ್ ಮಾಡಿದ್ಮೇಲೆ ಈ ಬಿಸ್ಕೆಟ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಮೇಲೆ ನಾನಿದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಬಿಸ್ಕೆಟಲ್ಲಿ ಮೊದಲೇ ಸಿಹಿ ಇರೋದ್ರಿಂದ ನಾನು ಇಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಬಳಸ್ಕೊತಾ ಇದ್ದೀನಿ ಅಷ್ಟೇ. ಈಗ ನಾನು ಆ ಬಿಸ್ಕೆಟ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಈ ಬಿಸ್ಕೆಟ್ ಪುಡಿನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಈ ಬಿಸ್ಕೆಟ್ ಪೌಡರ್ನೆಲ್ಲ ಬೌಲ್ಗೆ ಹಾಕ್ಕೊಂಡ್ಮೇಲೆ ನಾನಿದಕ್ಕೆ ಒಂದು ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಿಧಾನವಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಹಾಲನ್ನು ಒಂದೇ ಸಲ ಹಾಕ್ಕೊಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಂಡ್ಮೇಲೆ ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾಗುತ್ತೆ. ಈ ಕೇಕ್ ಬ್ಯಾಟರ್ ಕೂಡ ಅಷ್ಟೇ ಸ್ವಲ್ಪ ಗಟ್ಟಿನೇ ಇರಬೇಕು, ತುಂಬ ತೆಳುವಾಗಿರಬಾರ್ದು. ಆ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ತೊಗೊಂಡಿರೋ ಹಾಲನ್ನ ಮೂರು ಸಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಬಿಸ್ಕೆಟ್ ಆಲ್ರೆಡಿ ಬೇಕ್ ಮಾಡಿರೋದ್ರಿಂದ ನಾವು ಇದಕ್ಕೆ ಕಡಿಮೆನೇ ಬೇಕಿಂಗ್ ಪೌಡರ್ ಬಳಸ್ಕೋಬೇಕಾಗುತ್ತೆ. ಬೇಕಿಂಗ್ ಪೌಡರ್ ಇಲ್ಲ ಅಂದರೆ ನೀವು ಇದಕ್ಕೆ ಏನೋ ಕೂಡ ಬಳಸ್ಕೋಬೋದು. ನಾನೀಗ ಬೇಕಿಂಗ್ ಪೌಡರ್ನೆಲ್ಲ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೇಕ್ ಬ್ಯಾಟರ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಕೇಕ್ನ ಬೇಕ್ ಮಾಡ್ಕೊಳ್ಳೋಕ್ಕೆ ಕೇಕ್ ಟಿನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿ ಕೇಕ್ ಟಿನ್ ಇಲ್ಲ ಅಂದರೆ ಒಂದು ಬಟ್ಲಲ್ಲೂ ಕೂಡ ಕೇಕ್ನ ಬೇಕ್ ಮಾಡ್ಕೊಬೋದು. ನಾನೀಗ ತೊಗೊಂಡಿರೋ ಕೇಕ್ ಟಿನ್ಗೆ ಸ್ವಲ್ಪ ಎಣ್ಣೆ ತಗೊಂಡು ಈ ಬಟ್ಲಿಗೆ ಚೆನ್ನಾಗಿ ಸುತ್ತೂರಕ್ಕೂ ಕೂಡ ಇದನ್ನು ಚೆನ್ನಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ ಎಣ್ಣೆನ. ಎಣ್ಣೆನೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡ್ಮೇಲೆ ನಾನೀಗ ಬಟರ್ ಪೇಪರ್ಗೆ ನಾರ್ಮಲ್ ಎ ಫೋರ್ ಸೈಜ್ ಶೀಟ್ನೇ ತೊಗೊಂಡಿದ್ದೀನಿ. ಈ ಬಟ್ಲು ಯಾವ ಶೇಪ್ ಇರುತ್ತೋ ಅದೇ ರೀತಿ ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕಿಂಗ್ ಪೇಪರ್ ಇಲ್ಲ ಅಂದರೆ ಈ ರೀತಿ ಕೂಡ ಮಾಡ್ಬೋದು. ಈಗ ನಾನೀಗ ತೊಗೊಂಡಿರೋ ಎ ಫೋರ್ ಸೈಜ್ ಶೀಟ್ನ ಈ ಕೇಕ್ ಟಿನ್ ಒಳಗಡೆ ನಿಧಾನವಾಗಿ ಹಾಕ್ಕೊತಾ ಇದ್ದೀನಿ.
ಈ ಪೇಪರ್ನೆಲ್ಲ ಹಾಕ್ಕೊಂಡ್ಮೇಲೆ ಇನ್ನೊಂದು ಸಲ ಇದಕ್ಕೆ ಎಣ್ಣೆನ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ತಗೊಂಡು ಚೆನ್ನಾಗಿ ಈ ಪೇಪರ್ಗೆ ಎಲ್ಲ ಹಿಡಿಯೋ ಹಾಗೆ ಎಣ್ಣೆನ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಈಗ ಈ ಕೇಕ್ ಟಿನ್ಗೆ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿರೋ ಕೇಕ್ ಬ್ಯಾಟರ್ನ ಹಾಕ್ಕೊಳ್ಳೋಣ. ನಿಧಾನವಾಗಿ ನಾವು ಮಾಡಿಟ್ಕೊಂಡಿರೋ ಕೇಕ್ ಬ್ಯಾಟರ್ನೆಲ್ಲ ಇದರೊಳಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಕೇಕ್ ಬ್ಯಾಟರ್ನೆಲ್ಲ ಹಾಕ್ಕೊಂಡ್ಮೇಲೆ ನಾವು ಈ ಬಟ್ಲನ್ನ ಒಂದ್ಸಲ ನಿಧಾನವಾಗಿ ಕೆಳಗಡೆಗೆ ಈ ಥರ ಟ್ಯಾಪ್ ಮಾಡಿದ್ರೆ ಅದರೊಳಗಡೆ ಇರೋ ಏರ್ ಬಬಲ್ಸ್ ಎಲ್ಲ ಆಚೆಗೆ ಬಂದು ಕೇಕ್ ಬೇಸ್ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನಾನೀಗ ಕೇಕ್ ಬೇಕ್ ಮಾಡ್ಕೊಳ್ಳೋಕ್ಕೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅಥವಾ ನೀವು ಒಂದು ಪಾತ್ರೆ ಬೇಕಿದ್ದರೂ ತೊಗೋಬೋದು. ಈಗ ಈ ಕುಕ್ಕರ್ಗೆ ನಾನಿಲ್ಲಿ ಪುಡಿ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಬೇಕಿದ್ರೆ ಮರಳು ಅಥವಾ ಕಲ್ಲುಪ್ಪನ್ನು ಕೂಡ ಬಳಸ್ಕೋಬೋದು. ಹಾಗೆ ಈ ಉಪ್ಪನ್ನ ಒಂದ್ಸಲ ಬೇಕ್ ಮಾಡಿದ್ಮೇಲೆ ನಾವು ಇದನ್ನು ರೀಯೂಸ್ ಮಾಡ್ಕೋಬೋದು. ಉಪ್ಪೆಲ್ಲ ಈ ರೀತಿ ಚೆನ್ನಾಗಿ ಹರಡ್ಕೊಂಡ್ಮೇಲೆ ಈ ಕುಕ್ಕರ್ ಒಳಗಡೆ ಒಂದು ಚಿಕ್ಕ ಈ ರೀತಿ ಸ್ಟ್ಯಾಂಡು ಅಥವಾ ಒಂದು ಪ್ಲೇಟನ್ನು ಹಾಕೋ ಇಕ್ಕೋಬೇಕಾಗತ್ತೆ. ಈಗ ಈ ಕುಕ್ಕರ್ ಮುಚ್ಚಳಕ್ಕೆ ಬೆಲ್ಟು ಅಥವಾ ವಿಸಿಲ್ ಯಾವುದೂ ಹಾಕಬಾರ್ದು. ಹಾಗೆ ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ಕರ್ನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ. ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡ್ಮೇಲೆ ನಾವು ಆಗಲೇ ರೆಡಿ ಮಾಡಿ ಕೇಕ್ ಟಿನ್ನ ನಿಧಾನವಾಗಿ ಇದರಲ್ಲಿ ಇಕ್ಕೋಬೇಕಾಗುತ್ತೆ. ಕುಕ್ಕರ್ ಬಿಸಿ ಬಂದಿರುತ್ತೆ, ನಿಧಾನವಾಗಿ ಈ ಕೇಕ್ ಟಿನ್ನ ಇದರಲ್ಲಿ ಇಡಿ. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ಇದನ್ನು ನಿಧಾನವಾಗಿ ಬೇಕ್ ಮಾಡ್ಕೋಬೇಕಾಗುತ್ತೆ. ಈಗ ಮೂವತ್ತು ನಿಮಿಷ ಆಗಿದೆ. ಕೇಕ್ ರೆಡಿಯಾಗಿದೆ ಇಲ್ಲೋ ಒಂದು ಸಲ ನೋಡೋಣ. ಇದನ್ನು ಚೆಕ್ ಮಾಡ್ಕೊಳ್ಳೋಕ್ಕೆ ಒಂದು ಕಡ್ಡಿ ಅಥವಾ ಚಾಕು ಈ ರೀತಿ ತಗೊಂಡು ಮಧ್ಯದಲ್ಲಿ ಈ ರೀತಿ ಕುಚ್ಚಿ ನೋಡಿದ್ರೆ ಕೇಕ್ ಹಿಟ್ಟು ಇದಕ್ಕೆ ಅಂಟಿಲ್ಲ ಅಂತಂದರೆ ಕೇಕ್ ಬೇಕಾಗಿದೆ ಅಂತ ಅರ್ಥ. ಈಗ ಕೇಕ್ ಬೇಕಾಗಿದೆ. ನಾನು ಈ ಕೇಕ್ ಟಿನ್ನ ನಿಧಾನವಾಗಿ ತೆಗೆದಿಡ್ತಾ ಇದ್ದೀನಿ. ನಿಧಾನವಾಗಿ ತೆಗೆದಿಟ್ಟ ಮೇಲೆ ಇದನ್ನು ಒಂದು ಒನ್ ಅವರ್ ಅಥವಾ ಟೂ ಅವರ್ಸ್ ಆದರೂ ಚೆನ್ನಾಗಿ ತಣ್ಣಗಾಗಕ್ಕೆ ಬಿಡಬೇಕು. ನಾನಿಲ್ಲಿ ಕೇಕ್ನ ಒಂದು ಟೂ ಅವರ್ಸ್ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಈಗ ಕೇಕ್ನ ಡಿಮೋಲ್ಡ್ ಮಾಡೋಣ. ಡಿಮೋಲ್ಡ್ ಮಾಡೋಕ್ಕೂ ಮುಂಚೆ ಒಂದು ಚಾಕು ತಗೊಂಡು ಈ ರೀತಿ ಕೇಕ್ ಟಿನ್ ಸುತ್ತೂರು ಒಂದು ಸಲ ಈ ರೀತಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಆಗ ಕೇಕ್ ಈಸಿಯಾಗಿ ಹೊರಗಡೆ ಬರುತ್ತೆ. ಈಗ ಒಂದು ಪ್ಲೇಟ್ ತಗೊಂಡು ಕೇಕ್ ಟಿನ್ ಮೇಲೆ ಇಟ್ಟು ಕೇಕ್ ಟಿನ್ನ ರಿವರ್ಸ್ ಮಾಡಿಕೊಂಡು ಕೇಕ್ನ ಡಿಮೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡೋದ್ರಿಂದ ಕೇಕ್ ಈಸಿಯಾಗಿ ಹೊರಗಡೆ ಬರುತ್ತೆ. ಈಗ ನಾವು ಹಾಕಿರೋ ಬಟರ್ ಪೇಪರ್ನ ನಿಧಾನವಾಗಿ ರಿಮೂವ್ ಮಾಡಿಬಿಡೋಣ. ನಾನೀಗ ಕೇಕ್ಗೆ ಬಟರ್ ಪೇಪರ್ನೆಲ್ಲ ರಿಮೂವ್ ಮಾಡಿದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಜೆಮ್ಸ್ ತಗೊಂಡು ಈ ರೀತಿ ಗಾರ್ನಿಷ್ ಮಾಡ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಿದ್ದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಅಥವಾ ಕೇಕ್ ಮೇಲ್ಗಡೆ ಲೈಟಾಗಿ ಸ್ವಲ್ಪ ಸಕ್ಕರೆ ಪುಡಿ ಚೆಲ್ಲಿ ಕೇಕ್ನ ಸರ್ವ್ ಮಾಡಿದ್ರೆ ಕೂಡ ತುಂಬಾ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಸಿಂಪಲ್ಲಾಗಿ ಬಿಸ್ಕೆಟ್ ಕೇಕ್ ಯಾವ ರೀತಿ ಮನೆಯಲ್ಲೇ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ರುಚಿ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.